ದೇವರಾಜ ಅರಸುರವರು ಮುಖ್ಯಮಂತ್ರಿಗಳಾಗಿದ್ದಾಗ ಹಲವಾರು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡು ಜಾರಿ ತಂದ ಪರಿಣಾಮ ನಾವೆಲ್ಲರೂ ಫಲಾನುಭವಿಗಳಾಗಿದ್ದೇವೆ ಅಂತ ತಾಲೂಕು ಪಂಚಾಯಿತಿ ಇಒ ಕೃಷ್ಣ ಸ್ಮರಿಸಿದರು. ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಆಯೋಜಿಸಿದ್ದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸುರವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿ, ಅರಸುರವರ ದೂರದೃಷ್ಟಿ ಯೋಜನೆಗಳಿಂದ ರಾಜ್ಯದ ಜನತೆ ಫಲಾನುಭವಿಗಳಾಗಿ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ ಧೀಮಂತ ನಾಯಕರು. ಭೂಮಿ ಇಲ್ಲದವರಿಗೆ ಉಳುವವನೇ ಭೂಮಿಯ ಒಡೆಯ ಅಂತ ಘೋಷಿಸಿ ಪರಿಣಾಮಕಾರಿ ಕ್ರಾಂತಿಕಾರಿ ನಿಲುವನ್ನ ತೆಗೆದುಕೊಂಡು ಅತ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತಂದಿದ್ದು ನಮ್ಮ ರಾಜ್ಯದಲ್ಲಿ ಮಾತ್ರ. ಆ ಒಂದು ಕಾರ್ಯಕ್ರಮದಿಂದ ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಕುಟುಂಬಗಳು ಭೂಮಿಯನ್ನ ಸ್ವಂತ ಮಾಡಿಕೊಂಡು ಬದುಕನ್ನ ಕಟ್ಕೊಂಡಿರೋದು ನಮ್ಮ ಕಣ್ಣ ಮುಂದಿದೆ ಎಂದರು. ಖ್ಯಾತ ಅಂಕಣಕಾರರು ಹಾಗೂ ಸಾಹಿತಿಗಳಾದ ಬನ್ನೂರು ರಾಜು ಮಾತನಾಡಿ ಅರಸುರವರ ಕೊಡುಗೆಗಳನ್ನ ಸ್ಮರಿಸಿದರು.
ಎಪ್ಪತ್ತೇಳರವರೆಗೆ ಎರಡು ಒಂದು ಸಾರಿ, ಮತ್ತು ಎಂಬತ್ತರಿಂದ ಎಂಬತ್ತೆರಡರವರೆಗೆ ಇನ್ನೊಂದು ಸಾರಿ, ಎರಡು ಬಾರಿ ಅವರು ಮುಖ್ಯಮಂತ್ರಿಗಳಾಗಿ ನಮ್ಮ ಕರ್ನಾಟಕವನ್ನು ಆಳ್ವಿಕೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಹಲವಾರು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಇಡೀ ದೇಶಕ್ಕೆ ಮಾದರಿಯಾಗುವಂಥ ಹಲವಾರು ಕಾರ್ಯಕ್ರಮಗಳನ್ನು ಈ ನಮ್ಮ ನಾಡಿನ ಬಡವರು, ಶೋಷಿತರು ಮತ್ತು ತುಳಿತಕ್ಕೊಳಗಾದವರ ಪರವಾಗಿ ಕೊಟ್ಟಿರುವಂಥದ್ದು ಇವತ್ತು ಇಡೀ ರಾಷ್ಟ್ರದಲ್ಲಿ ಅವರನ್ನ ಎಲ್ಲರೂ ನೆನಪು ಮಾಡಿಕೊಳ್ಳುವಂಥ ಒಂದು ವ್ಯಕ್ತಿತ್ವವನ್ನು ಅವರು ಪ್ರದರ್ಶನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಅವರ ಒಂದು ಜನ್ಮದಿನಾಚರಣೆಯನ್ನು ನಾವು ನೀವೆಲ್ಲರೂ ಆಚರಣೆ ಮಾಡ್ತಾ ಅವರ ಒಂದು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ನಾವು ಅವರ ಏನು ದಾರಿನಲ್ಲಿ ನಾವು ನೀವೆಲ್ಲರೂ ಹೋಗ್ಬೇಕಾಗಿದ್ದು ಇವತ್ತಿನ ತುರ್ತು ಅವಶ್ಯಕತೆ ಇದೆ. ಇವತ್ತು ಏನಾದರೂ ನಾವೆಲ್ಲರೂ ಇಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಅವರು ತಂದಂಥ ಯೋಜನೆಗಳಿಂದಡಿ ನಾವು ಎಲ್ಲರೂ ಇವತ್ತು ಹಲವಾರು ಫಲಾನುಭವಿಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ಉನ್ನತ ಇಲಾಖೆಯ ಅಧಿಕಾರಿಗಳಾಗಿ ಎಲ್ಲರೂ ಇವತ್ತು ಇರೋದನ್ನು ನಾವು ಕಾಣ್ಬೋದು. ಅದು ಅವರು ಅವತ್ತಿನ ಕಂಡಂಥ ಒಂದು ದೂರದೃಷ್ಟಿ, ಒಂದು ಕನಸು. ಅದು ಒಂದು ವೇಳೆ ಅವರೇನಾದರೂ ಅವತ್ತು ಒಂದು ದೂರದೃಷ್ಟಿ ಯೋಜನೆಯನ್ನು ತಂದಿಲ್ಲ ಅಂದರೆ ಏನು ಎಲ್ ಜಿ ಹಾವನೂರು ಆಯೋಗವನ್ನು ಜಾರಿಗೆ ತಂದು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿನ ತಂದು ತರದಂಥ ಒಂದು ಯೋಜನೆ ಆಗ್ಬೋದು. ಅದೇ ರೀತಿ ಈ ಒಂದು ಹಾಸ್ಟೆಲ್ ಪರಿಕಲ್ಪನೆಗಳು ಮತ್ತು ಅದೇ ರೀತಿ ಭೂ ರಹಿತರಿಗೆ ಭೂಮಿಯನ್ನು ನೀಡುವಂಥ ಅತ್ಯಂತ ಒಂದು ಒಂದು ಪರಿಣಾಮಕಾರಿ ಮತ್ತು ಒಂದು ಕ್ರಾಂತಿಕಾರಿ ನಿಲುವು, ಉಳುವವನಿಗೆ ಭೂಮಿ ಒಡೆಯ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತು ಅಂಶಗಳ ಕಾರ್ಯಕ್ರಮಗಳ ಜೊತೆಗೆ ಅವತ್ತು ಅದು ಇಡೀ ದೇಶದಲ್ಲೇ ಜಾರಿಗೆ ಬರ್ತಾ ಇತ್ತು. ಆದರೆ ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಜಾರಿಗೆ ತಂದದ್ದು ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ. ಆ ಒಂದು ಆ ಒಂದು ಕಾರ್ಯಕ್ರಮದಿಂದಾಗಿ ಇವತ್ತು ಲಕ್ಷಾಂತರ ಕುಟುಂಬಗಳು ನಮ್ಮ ರಾಜ್ಯದಲ್ಲಿ ಭೂಮಿಯನ್ನು ಒಡೆತನವನ್ನು ಹೊಂದಿ ಒಂದು ನೆಮ್ಮದಿಯ ಜೀವನ ಮಾಡೋದಕ್ಕೆ ಸಾಧ್ಯವಾಗಿತ್ತು.
ಇದೇ ಸಂದರ್ಭದಲ್ಲಿ ಹತ್ತನೇ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳನ್ನ ಮತ್ತು ವಿವಿಧ ಕ್ರೀಡೆಗಳಲ್ಲಿ ಜಯಗಳಿಸಿದ ಕ್ರೀಡಾಪಟುಗಳನ್ನು ಹಿಂದುಳಿದ ವರ್ಗಗಳ ಇಲಾಖೆ ಸಹಾಯಕ ನಿರ್ದೇಶಕರು ಸನ್ಮಾನಿಸಿ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಟಿಜೆ ಸುರೇಶ್ ಆಚಾರ್, ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ನಾಗೇಶ್, ಪುರಸಭೆ ಮುಖ್ಯಾಧಿಕಾರಿ ವಸಂತಕುಮಾರಿ, ತೋಟಗಾರಿಕೆ ಸಹಾಯಕ ನಿರ್ದೇಶಕರಾದ ಶಾಂತ, ಬಿಆರ್ಸಿ ನಾಗೇಶ್, ಮುಖಂಡರುಗಳಾದಂತಹ ಕರೋಹಟ್ಟಿ ಮಹದೇವಯ್ಯ, ಮೂಗೂರು ಸಿದ್ದರಾಜು ಸೇರಿದಂತೆ ಇತರೆ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಯ ಮುಖಂಡರುಗಳು ಹಾಜರಿದ್ದರು.